ಬಾ ಬೆಬ್ಬಿ ಅಬ್ಬಬ್ಬ ಬಾ ಬೆಬ್ಬಿ, ಹಿಡ್ಕೊಳ್ಳ ನಿನ್ನ ತಬ್ಬಿ, ಚೀಸ್ ಬರ್ಗರ್ ನನಗೆ ನಿನ್ನೆ ಸಾಕ. ಬಾ ಬೆಬ್ಬಿ ಅನ್ಕೋನ ನಿನ್ನ ಹಬ್ಬಿ, ಅಬ್ಬಬ್ಬ ಐ ಹೀಲ್ಸಲ್ಲಿ ಫ್ಲೋರಿಗಿಳಿದರೆ ಪರ್ಷನ್ ಕೆಟ್ಟ ಶಾಕ್. ನಿನ್ನ ಎಡಗಡೆ ಬಲಗಡೆ ಮೇಲ್ಗಡೆ ಕೆಳಗಡೆ ಸುತ್ತಂಗ್ ಮಾಡ್ತೀಯ, ನಿನ್ನ ಒಳಗಡೆ ಹೊರಗಡೆ ಹೀಟನು ಎಬ್ಬಿಸಿ ಓಡೋಗ್ಬಿಡ್ತೀಯ, ಮೆಲ್ಲನೆ ಮೈಯನು ಸವರಿ ಕೆನ್ನಯ್ಯ ಮುಟ್ಟಿ ಕಾಣೆ ಆಯ್ತೀಯ, ನೀ ಮಾಡೋದೆಲ್ಲ ಮಾಡ್ಬಿಟ್ಟು ಬ್ಲಾಕ್ ಮಾಡ್ತೀಯ, ನಿನ್ನ ನುಲಿಯೋ ಸೊಂಟ ನೋಡಿದ ಮೇಲೆ ನಿದ್ದೆ ಬರ್ತಿಲ್ಲ, ನನ್ನ ಎಕ್ಸ್ ಗರ್ಲ್ ಫ್ರೆಂಡ್ಸು ಯಾರ್ಯಾರಂತ ಮರ್ತೆ ಹೋಯ್ತಲ್ಲ, ನನ್ನ ಡ್ಯಾಶ್ ಮಾಡ್ಕೊಳ್ಳ ನನ್ನ ಡ್ಯಾಶ್ ಅನ್ಕೊಳ್ಳೆ. ಮೇ 9ಕ್ಕೆ ಸೂತ್ರಧಾರಿ.
ಸರ್, ನನಗೆ ಯಾವತ್ತೂ ಅನಿಸುತ್ತೆ, ಈಗ ನಮ್ಮ ಮನೆಗಳಲ್ಲಿ ನಿಮ್ಮ ಪುಟ್ಟ ಒಂದು ಅಭಿಮಾನಿ ಇದ್ದಾರೆ, ಬಹಳ ಕಾಟ ನಮ್ಗೆ. ನಿಮ್ಮ ಹಾಡು ಕೇಳಿ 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 ರೋಷ್ ಹೋಗ್ಬಿಟ್ಟಿದೀವಿ ನಾವು, ಆ ಮಟ್ಟಕ್ಕೆ ಹಾಡು ಕೇಳ್ತೀವಿ. ಈ ಎಣ್ಣೆ ಹಾಡೆಲ್ಲ ಜಾಸ್ತಿ ನಿಮ್ಮದು. ನೀವು ಎಣ್ಣೆ ಏನಾದ್ರು ಹೊಡಿತೀರಾ ಅಂತ ಹೇಳಿ ಅಭ್ಯಾಸ ಇದೆಯಾ?
ಇಲ್ಲ, ವೆರಿ ಅಕೇಶನಲ್ಲಿ ಮಾಡ್ತೀನಿ ಅಷ್ಟೇ.
ಹ್ಮ್.
ತುಂಬ ಖುಷಿಯಾದಂಥ ಸಂದರ್ಭ, ನನ್ನ ಲೈಫಲ್ಲಿ ಏನೋ ಅಚೀವ್ ಮಾಡಿದ್ದೀನಿ ಇವತ್ತು, ನನಗೆ ಖುಷಿನ ನಾನು ಡಬಲ್ ಮಾಡಬೇಕು ಅನ್ನೋ ಟೈಮಲ್ಲಿ.
ಹ್ಮ್. ಹ್ಮ್. <laughs> ಓಕೆ, ಇವಾಗ ಇನ್ನೊಂದು ಪ್ರಶ್ನೆ ಸೋಷಿಯಲ್ ಮೀಡಿಯಾದ ನಿಮ್ಗೆ ಗಮನಕ್ಕೆ ಬಂದಿರುತ್ತೆ.
<laughs>
ನಿಮ್ಮ ಮದುವೆ ಬಗ್ಗೆ ಚರ್ಚೆ ಜೋರಾಗ್ತಿದೆ. ಏನಾದ್ರು ಮದುವೆಗಿದ್ರೆ ಸಿಹಿ ಸುದ್ದಿ, ಹೆಂಗಿರ್ಬೇಕು ನಿಮ್ಮ ಹುಡುಗಿ ಅಂತ ಹೇಳಿ? ನಮಗೂ ಖುಷಿ.
ಅಲ್ಲ, ನಮ್ಮ ಹುಡುಗಿ ಹೆಂಗೆ ಇರ್ಬೇಕಂದ್ರೆ ನನ್ನ ಸಪೋರ್ಟ್ ಮಾಡಿಕೊಂಡು ನನಗೆ ಬೆನ್ನೆಲುಬಾಗಿ ನಿಲ್ಲುವಂಥ ಒಂದು ಹುಡುಗಿ ಬೇಕು. ಸೊ ಆ ಹುಡುಗಿಯ ಹುಡುಕಾಟದಲ್ಲಿದ್ದೀನಿ.